ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದ ಮುಡಾ 50-50 ಹಗರಣ. ಸಿಎಂ ವಿರುದ್ಧ ರಾಜ್ಯಪಾಲರು ಪ್ರಸಿಕ್ಯೂಷನ್ ಅನುಮತಿ ಕೊಟ್ಟಂತ ಹಿನ್ನೆಲೆ ಮೈಸೂರಿನಲ್ಲಿ ಕಾಂಗ್ರೆಸ್ ಮುಖಂಡ ಸಿದ್ದೇಗೌಡ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಮುಡಾ ಹಗರಣ ಈ ರೀತಿ ತಿರುವು ಪಡೆದುಕೊಳ್ಳೋದಕ್ಕೆ ಮುಡಾ ಅಧ್ಯಕ್ಷ ಮರಿಗೌಡರೇ ಕಾರಣ. ಸಿದ್ದರಾಮಯ್ಯ ಅವರ 40 ವರ್ಷದ ರಾಜಕಾರಣದಲ್ಲಿ ಇದೇ ಮೊದಲ ಬಾರಿಗೆ ಆರೋಪ ಕೇಳಿ ಬರ್ತಾ ಇದೆ. ಅವರು 2 ಬಾರಿ ಮುಖ್ಯಮಂತ್ರಿಯಾದವರು, ಯಾವತ್ತೂ ಅವ್ರ ಮೇಲೆ ಈ ರೀತಿ ಆರೋಪ ಕೇಳಿ ಬಂದಿರಲಿಲ್ಲ. ಮರಿಗೌಡ ಬಲಗಾಲಿಟ್ಕೊಂಡು ಮುಡಾ ಪ್ರವೇಶ ಮಾಡ್ತಾ ಇದ್ದ ಹಾಗೆ ಈ ರೀತಿ ಹಗರಣ ಅಂತ ಕೇಳಿ ಬರ್ತಾ ಇದೆ. ಇದರಿಂದಾಗಿ ಸಿದ್ದರಾಮಯ್ಯ ಹಾಗೂ ಪಕ್ಷಕ್ಕೆ ಕೆಟ್ಟ ಹೆಸರು ಬಂದಿದೆ. ಹೀಗಾಗಿ ಮುಡಾ ಅಧ್ಯಕ್ಷ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಕಾಂಗ್ರೆಸ್ ಮುಖಂಡ ಸಿದ್ದೇಗೌಡ ಮರಿಗೌಡರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮುಂದುವರಿದು ಮಾತನಾಡಿದ ಅವರು, ಜಿಟಿ ದೇವೇಗೌಡ ಹರಕೆಯ ಕುರಿ ಎಂದರು.
ಉದ್ದೇಶ ಇಷ್ಟೇ, ಈ ರಾಜ್ಯದಲ್ಲಿ ಏನು ಬೆಳವಣಿಗೆಗಳು ನಡೀತಾ ಇದೆ, ಈ ಆಡಳಿತ ಪಕ್ಷದ ಮೇಲೆ ವಿರೋಧ ಪಕ್ಷಗಳಾದಂಥ JDS, BJP, ಏನು ಈ ಕಾಂಗ್ರೆಸ್ ಪಕ್ಷ 136 ಸೀಟು ಈ ರಾಜ್ಯದಲ್ಲಿ ಭಾರಿ ಬಹುಮತದಿಂದ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿ DK ಸಾಹೇಬರು ಇವತ್ತು ಒಳ್ಳೆ ಆಡಳಿತವನ್ನು ಏನು 2023ರಲ್ಲಿ ಎಲೆಕ್ಷನ್ನಲ್ಲಿ ಅವರೇನು 5 ಗ್ಯಾರಂಟಿಗಳನ್ನು ಬಿಡುಗಡೆ ಮಾಡಿದರು, ಅದರ ಪ್ರಕಾರವಾಗಿ ಈ ರಾಜ್ಯದಲ್ಲಿ 5 ಗ್ಯಾರಂಟಿಗಳು ನಿರಂತರವಾಗಿ ನಡ್ಕೊ ಬರ್ತಾ ಇದೆ. ಅದನ್ನು ವಿರೋಧ ಪಕ್ಷದ ನಾಯಕರುಗಳು ಸೌರ್ಸಕ್ಕಾಯ್ತಾ ಇಲ್ಲ. 45 ವರ್ಷಗಳಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದ ರೀತಿಯಲ್ಲಿ ಈ ರಾಜ್ಯದಲ್ಲಿ ಒಳ್ಳೆ ಆಡಳಿತವನ್ನು ಕೊಟ್ಕೊಂಡು ದೀನ ದಲಿತರ ನಾಯಕರಾಗಿ, ಅಲ್ಪಸಂಖ್ಯಾತರ ನಾಯಕರಾಗಿ, ಹಿಂದುಳಿದ ವರ್ಗದ ನಾಯಕರಾಗಿ ಎಲ್ಲರನ್ನೂ ಒಂದು ಶಕ್ತಿ ತುಂಬ್ಕೊಬರೋಂಥ ಕೆಲಸವನ್ನ ಮಾಡ್ಕೊಂಡ್ಬಂದಿದ್ದಾರೆ. ಇವತ್ತು ಅವ್ರು ಮಾಡ್ಕೊಂಬಂದಿರೋಂಥ ಕೆಲಸಕ್ಕೆ ಇವರು ಸೌರ್ಸ್ನಾರ್ದಂತೆ ಇವತ್ತೇನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಪತ್ನಿಯವ್ರಿಗೆ ಅವರ ಅಪ್ಪನ ಮನೆಯಿಂದ ಏನು 3 ಎಕರೆ ಚಿಲ್ಲರೆ ಜಮೀನನ್ನ ಕೊಟ್ಟಿದ್ರು, ಅದನ್ನ ಮೂಡದವರು ಅಕ್ವೇರ್ ಮಾಡ್ಕೊಂಡ್ರು. ಅದರಿಂದ ಅವ್ರಿಗೆ 14 ಸೈಟನ್ನು ಕೊಟ್ಟಿದ್ದಾರೆ. 14 ಸೈಟು ಏನಾರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 2013ರಿಂದ 2018ವರೆಗೆ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಸರ್ಕಾರವನ್ನು ನಡೆಸ್ಕೊ ಬಂದ್ರಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಆಗೇನಾರ 14 ಸೈಟನ್ನು ಕೊಟ್ಟಿದ್ರಾ? ಇಲ್ಲ ಈಗ 2023ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರಲ್ಲ, ಆಗೇನಾರ ಅವ್ರ ಅವಧಿಲಿ ಏನಾರ ಸೈಟನ್ನು ಕೊಟ್ಟಿದ್ದಾರಾ? ಇಲ್ಲ. ಇವರು ಇನ್ನೇನು ಸಿದ್ದರಾಮಯ್ಯ ಸಾಹೇಬ್ರನ್ನ, DK ಸಾಹೇಬ್ರನ್ನ ನಾವೇನು ಮಾಡೋಕ್ಕಾಗಲ್ಲ, ನಾವೆರಡು ಪಕ್ಷ ಒಂದಾದ್ರೂ 2028ರ ಚುನಾವಣೆಯಲ್ಲೂ ನಾವು ಗೆಲ್ಲಕ್ಕಾಗಲ್ಲ ಅನ್ನೋ ಭಯಕ್ಕೋಸ್ಕರ ಇವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಏನಾರು ಒಂದು ಕಪ್ಪು ಚುಕ್ಕಿ ತಂದು ಇಡಬೇಕು ಅಂತೇಳಿ ಈ ಲೆಟರ್ನ ಕಳಿಸಿ ರಾಜ್ಯಪಾಲರಿಂದ ಇವತ್ತು ಇಕ್ಕಟ್ಟಿಗೆ ಶಿಕ್ಷೆ ಅಂತ ಕೆಲಸವನ್ನ JDS ಪಕ್ಷ, BJP ಪಕ್ಷಗಳು ಮಾಡಿದೆ. BJP ಅವರು, JDS ಅವರು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ಬೇಕಾಗತ್ತೆ. ಅದನ್ನ ನೀವು ಎಚ್ಚರಿಕೆ ಇರಲಿ. ಯಾರನ್ನೂ ಮಡಗಿಲ್ಲ. BJP ಅವರು ಸುಮ್ಮನೆ ತಗೊಂಡಿಲ್ಲ ನಿಮ್ಮನ್ನ. ಮುಂದಿನ ದಿನಗಳಲ್ಲಿ ನಿಮ್ಮ ಬಾವುಟನೇ ಇರೋದಿಲ್ಲ. ಯಾರನ್ನೂ ನೆಮ್ಮದಿಯಾಗಿರಕ್ಕೆ ಬಿಟ್ಕೊಡ್ತಾ ಇಲ್ಲ. ಎಲ್ಲ ತೀರೋದ್ರು, ನಮ್ಮನ್ನು ಮಟ್ಟ ಹಾಕಿದ್ರಿ. ಎಲ್ಲ ಕುಂಟು ಬೈರೇಗೌಡ, ನಾಗೇಗೌಡ, ಬಚ್ಚೇಗೌಡ ಇಂಥವ್ರೆಲ್ಲ ಮುಗಿದ್ರು. ಇನ್ನಿರೋರು ನಿಮ್ಗೆ ಇನ್ನು ಒಬ್ಬರೇ ಅರಕೆ ಕುರಿ GT ದೇವೇಗೌಡರು ಮಾತ್ರ ನಿಮ್ಗೆ ಉಳಿದಿದೆ ಅಷ್ಟೇ. ಏನಪ್ಪಾ ಅಂದ್ರೆ ಒಳ್ಕ ಒಳ್ಕ ಒಯ್ತಾ ಇದ್ರು ಅವ್ರು ಅಷ್ಟೇ. ಇಲ್ಲ ಅಂದ್ರೆ ಅವ್ರನ್ನ ಯಾವತ್ತೂ ಮುಗಿಸ್ಬಿಡ್ತಿದ್ರಿ. ಅದೆಲ್ಲ ನಾವು ಕಣ್ಣಾರ ನೋಡಿದೀವಿ ನಿಮ್ಮ ಮಾತುಗಳು ಏನು ಅಂತ. ಯಾಕೆ DK Shivakumar ಒಕ್ಕಲಿಗರಲ್ವಾ? ಅವರು ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇಲ್ವಾ? ಅದು ಸೌರ್ಸಕ್ಕೆ ನಿಮ್ಮ ಕೈಲಿ ಆಯ್ತಾ ಇಲ್ವಾ? ಸಿದ್ದರಾಮಯ್ಯನ ಬಗ್ಗೆ, DK ಬಗ್ಗೆ ಕೈ ಹಾಕ್ಬೇಡಿ, ಇದು ನಿಮ್ಗೆ ಒಳ್ಳೇದಾಗಲ್ಲ, ಬೇರೆ ಥರ ಸಂದೇಶ ಹೋಗುತ್ತೆ.